ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Swapna uttarkarnataka ವ್ಲಾಗ್ಸ್ಗೆ ಸ್ವಾಗತ. ಇದು ನಮ್ಮದು ಶಾಪಿಂಗ್ ವ್ಲಾಗ್ ಆಗಿರುತ್ತೆ. ಟೂ ಡೇಸ್ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಮತ್ತು ಶನಿವಾರದ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ನಮ್ಮದು ಯಜಮಾನ್ರು ಡ್ಯೂಟಿಗೆ ಹೋಗಿ ಬಂದರು. ಹೋಗಿ ಬಂದಾದಮೇಲೆ ಮಧ್ಯಾಹ್ನದ ಮೇಲೆ ನಾವು ಮತ್ತು ಜಿಗಣಿ ರೋಡಲ್ಲಿರೋದು ಟೆಕ್ಸ್ ಮಾಲಿಗೆ ಹೋಗಿದ್ವಿ. ಇಲ್ಲಿ ಜಿಗಣಿ ರೋಡಲ್ಲಿದೆ ಇದು. ಅಲ್ಲಿ ಮಕ್ಕಳಿಗೆ ಬಟ್ಟೆ ಚೆನ್ನಾಗಿ ಬರುತ್ತೆ ಮತ್ತು ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಹಾಗೆ ಪ್ರೈಸು ಕೂಡ ರೀಸನೇಬಲ್ ಪ್ರೈಸಲ್ಲೇ ಇರೋದು. ಬರೀ ಫಿಫ್ಟಿ ರುಪೀಸು, ಸೆವೆಂಟಿ ನೈನ್ ರುಪೀಸಿಗೆಲ್ಲ ಪ್ಯಾಂಟು, ಟೀ ಶರ್ಟ್ಸು ಮತ್ತು ಫ್ರಾಕು ಅದೆಲ್ಲ ಸಿಗುತ್ತೆ. ಫ್ರಾಕ್ ಕೂಡ ಒನ್ ಟ್ವೆಂಟಿ, ಒನ್ ತರ್ಟಿ ಮತ್ತು ಟೀ ಶರ್ಟು ಕ್ವಾಲಿಟಿ ಇದೆ. ಹಾಗಾಗಿ ಅಲ್ಲಿಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಹಾಗೆ ಹೆಬ್ಗೋಡಿಲಿನೂ ಕೂಡ ಏರಿಯಾದಲ್ಲಿ ಸಾಯಂಕಾಲಕ್ಕೆ ಅಂತ ಹೋದ್ವಿ. ಕೆಳಗಡೆ ರ್ಯಾಂಕ್ ನಂಬರ್ ಒನ್ ಅಂತ, ರ್ಯಾಂಕ್ ಒನ್ ಅಂತ ಒಂದು ಶಾಪಿಂಗ್ ಹಾಲ್ ಆಗಿದೆ. ಇದು ಕೂಡ ಇಲ್ಲಿನೂ ಕೂಡ ಅಲ್ಲೇ ಟೆಕ್ಸ್ ಮಾಲಲ್ಲಿ ಯಾವ ರೀತಿ ಸಿಗುತ್ತೆ ಬಟ್ಟೆ ಅದೇ ರೀತಿಯೇ ಸಿಗೋದು. ಮಕ್ಕಳಿಗೆ ಮೂರು ತಿಂಗಳಿಂದ ಮಕ್ಕಳಿಂದ ಹಿಡಿದು ಎಲ್ಲ ಥರದ ಮಕ್ಕಳಿಗೂ ಡ್ರೆಸ್ ಸಿಗುತ್ತೆ ಇಲ್ಲಿ. ಬೇಬಿ ಗರ್ಲ್, ಬೇಬಿ ಬಾಯ್ ಎಲ್ಲರಿಗೂ ಸಿಗುತ್ತೆ. ಚೆನ್ನಾಗಿ ಅನಿಸ್ತು ನನಗಂತೂ. ರೀಸನೇಬಲ್ ರೇಟೇ, ಯಾಕಂದರೆ ಫುಲ್ ಸಾಫ್ಟ್ ಇರೋ ಬಟ್ಟೆ ಚೆನ್ನಾಗಿದೆ. ಇದು ಇದು ಅಂಗಡಿ ಹೊಸದಾಗಿ ಆಗಿರೋದು ನಮ್ಮ ಏರಿಯಾದಲ್ಲಿ ಹೆಬ್ಗೋಡಿಲಿ, ರ್ಯಾಂಕ್ ಒನ್ ಅಂತ ಚೆನ್ನಾಗಿದೆ ಇಲ್ಲಿ ಕೂಡ. ಹಾಗೆ ಟೆಕ್ಸ್ ಮಾಲಿಗೆ ಹೋಗಿದ್ವಲ್ಲ, ಅಲ್ಲಿ ಕೂಡ ಬಟ್ಟೆ ಸಖತ್ತಾಗಿತ್ತು. ಹಾಗೆ ಬಾಯ್ಸ್ ಗರ್ಲ್ಸಿಗೂ ಕೂಡ ಚೆನ್ನಾಗಿತ್ತು. ಅಲ್ಲಿ ಬರೀ ಟೂ ಹಂಡ್ರೆಡ್ ರುಪೀಸಿಗೆಲ್ಲ ಟಿ ಶರ್ಟು ಮತ್ತು ಶರ್ಟ್ಸು ಟೂ ಫಿಫ್ಟಿ ಈ ರೀತಿ ಎಲ್ಲ ಸಿಗುತ್ತೆ. ಇಲ್ಲಿ ಕೂಡ ಹೋಗಿದ್ವಿ ಮೇಲ್ಗಡೆ. ಇಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಬಾಯ್ಸ್ ಮತ್ತು ಗರ್ಲ್ಸಿಗೂ ಕೂಡ ಇದೆ ಬಟ್ಟೆ. ಬರೀ ಟೀ ಶರ್ಟ್ಸು ಕೂಡ hundred to one fifty, one thirty ಈ ರೀತಿ ಇತ್ತು ಟೀ ಶರ್ಟ್ಸು ಗರ್ಲ್ಸಿಗೆ. ಬಾಯ್ಸಿಗೆ ಟೂ ಫಿಫ್ಟಿ ಟೀ ಶರ್ಟ್ಸು ಈ ರೀತಿ ಇತ್ತು, ಚೆನ್ನಾಗಿತ್ತು. ಟೆಕ್ಸ್ ಮಾಲಲ್ಲಿ ಮತ್ತು ರ್ಯಾಂಕ್ ಒನ್ನಲ್ಲಿ ನನ್ನ ಮಗಳಿಗೆ ಬಟ್ಟೆ ತೊಗೊಂಡು ಬಂದ್ವಿ. ಹಾಗೆ ಮನೆಗೆ ಬಂದಾದಮೇಲೆ ಸಾಯಂಕಾಲ ಕೂಡ ಆಗಿತ್ತು. ಸ್ನ್ಯಾಕ್ಸ್ ಏನು ಹೊರಗಡೆ ತಿನ್ನಬಾರ್ದು ಅಂತ ಮನೆಯಲ್ಲೇ ಹಪ್ಪಳ ತಂದಿದ್ವಿ ಡಿಮಾರ್ಟಲ್ಲಿ ಹೋದಾಗ. ಅದೇ ಹಪ್ಪಳನೇ ಇತ್ತು. ಅದನ್ನ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು, ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಅದಕ್ಕೆ ಸಣ್ಣದಾಗಿ ಈರುಳ್ಳಿ ಮತ್ತು ಟೊಮೆಟೊ ಕಟ್ ಮಾಡ್ಕೊಂಡ್ಬಿಟ್ಟು ಕೊತ್ತಂಬರಿ ಒಂದು ಸ್ವಲ್ಪ ಹಾಕಿ, ಒಂದು ಸ್ವಲ್ಪ ಬೇಕಾದರೆ ಖಾರ ಇಲ್ಲಾಂದರೆ ಮೆಣಸಿನ್ಕಾಯಿ ಇದ್ದರೆ ಹಾಕ್ಕೊಂಡ್ಬಿಟ್ಟು ಇದನ್ನೇ ಸ್ನ್ಯಾಕ್ಸ್ ರೀತಿ ಮಾಡ್ಕೊಂಡ್ವಿ ಚಹಾ ಜೊತೆಗೆ. ಹಂಗೆ ಚಹಾ ಮಾಡಿಕೊಂಡು ಇದನ್ನ ಸ್ನ್ಯಾಕ್ಸ್ ರೀತಿ ಮಾಡಿಕೊಂಡು ತಿಂದ್ವಿ. ಇದೇ ರೀತಿ ಮನೆಯಲ್ಲಿ ಏನಾದರೂ ಒಂದು ಮಾಡ್ತಾ ಇರ್ತೀವಿ ಸ್ನ್ಯಾಕ್ಸು. ಆದರೆ ನಮ್ಮ ತಮ್ಮನೂ ಬೇರೆ ಬಂದಿದ್ದ, ಹಾಗಾಗಿ ಈ ರೀತಿ ಮಾಡಿದರೆ ಇದು ಡಿಫ್ರೆಂಟಾಗಿರುತ್ತೆ ಅಂತ ನನ್ನ ಮಗಳಿಗೆ, ಹಸ್ಬೆಂಡ್ಗೆ, ನಮ್ಮ ತಮ್ಮ ನಾಲ್ಕು ಜನ ಕೂಡಿ ತಿಂದ್ವಿ. ಈ ರೀತಿ ಇತ್ತು ಸ್ನ್ಯಾಕ್ಸು. ನೀವು ಕೂಡ ಮನೇಲಿ ಇದನ್ನ ಮಾ ಒಮ್ಮೆ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ. ಪಾಪಡದ್ದು ಇದು ಹೊರಗಡೆ ನಾವು ಎಲ್ಲಾದರೂ ಜರ್ನಿ ಮಾಡಬೇಕಾದ್ರೆ ಸಿಗ್ತಾ ಇರುತ್ತೆ. ಅಲ್ಲಿ ನಮಗೆ ತಿಂದು ರೂಢಿ ಇದೆ ನೋಡಿ ಪಾಪಡು. ಈ ಇಂಥ ಈ ರೀತಿ ಪಾಪಡ್ ಇರುತ್ತಲ್ಲ, ಅದನ್ನ ನಾನು ತೊಗೊಂಡು ಬಂದು ಎಣ್ಣೆಲಿ ಫ್ರೈ ಮಾಡಿಕೊಂಡು ಮಾಡಿದ್ವಿ. ಅದನ್ನ ತಿಂದ್ಕೊಂಡ್ಬಿಟ್ಟು ರಾತ್ರಿಗೆ ಪಲಾವ್ ಮಾಡಿದ್ದೆ. ಅದನ್ನ ಏನೂ ಹಾಕಿಲ್ಲ ರೆಸಿಪಿ, ಯಾಕಂದರೆ ಮೊದಲೇ ಹಾಕಿದ್ದೀನಿ ಹಾಗಾಗಿ. ಹಾಗೆ ಮರುದಿನ ಅಮಾವಾಸ್ಯೆ ಇತ್ತು, ಶನಿವಾರದ ದಿನ. ಹಾಗೆ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಅಮಾವಾಸ್ಯೆ ಪೂಜೆನೂ ಕೂಡ ಮಾಡ್ಕೊಂಡ್ವಿ. ಮಾಡ್ಕೊಂಡಾದ್ಮೇಲೆ ಯಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ.
ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡ್ಬಿಟ್ಟು ಬಂದ್ವಿ. ಮನೆಗೆ ಬಂದಾದಮೇಲೆ ಅಲ್ಲೇ ಬರೋ ರೋಡಲ್ಲಿನೇ ಪುಂಡಿ ಪಲ್ಯ ಸೊಪ್ಪು ಹಚ್ಚಿದ್ರು ಮಾರೋಕ್ಕೆ, ಫ್ರೆಶ್ ಆಗಿತ್ತು. ಹಂಗಾಗಿ ಒಂದು ಕಟ್ಟು ತೊಗೊಂಡು ಬಂದ್ವಿ. ತೊಗೊಂಡು ಬಂದು ಇದನ್ನೆಲ್ಲ ಸೋಸ್ಕೊಂಡೆ. ಸೋಸ್ಕೊಂಡು ಇಟ್ಕೊಂಡು ತೊಳ್ಕೊಂಡೆ ಕ್ಲೀನಾಗಿ. ಅದೆಲ್ಲ ಮಣ್ಣು ಇರುತ್ತಲ್ಲ, ಅದೆಲ್ಲ ಹೋಗಿ ಕ್ಲೀನಾಗಿ ಇಟ್ಕೊಂಡೆ. ನಮ್ಮೂರ ಸೈಡ್ ಆದರೆ ಎಳೇದು ಸಿಗುತ್ತೆ, ಇದೊಂದು ಸ್ವಲ್ಪ ದಪ್ಪ ಇತ್ತು ಎಲೆ, ಅಂದರೆ ಬಲ್ತಿತ್ತಂತೀವಿ, ಅದು ಇತ್ತು. ಹಂಗೆ ಇದಕ್ಕೆ ಏನೇನು ಬೇಕಪ್ಪ ಅಂತಂದರೆ ರವೆ ಬೇಕಾಗುತ್ತೆ. ರವೆ ಖಾಲಿಯಾಗಿತ್ತು, ಈಗೇನು ತರೋದು ಬಿಡು ಅಂತ ಅಂದ್ಕೊಂಡು ನಾವು ಅಷ್ಟೇ ಇದ್ದಂಗೆ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಮತ್ತು ಕಡಲೆಬೇಳೆ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಬೆಲ್ಲ ಈ ರೀತಿ ಬೇಕಾಗುತ್ತೆ. ನಾನೀಗ ಅದೆಲ್ಲ ತೊಳೆದಿಟ್ಟಿದ್ನಲ್ಲ ತಪ್ಪಲ, ಅದನ್ನೆಲ್ಲ ಪುಂಡಿ ಪಲ್ಯ ಅದನ್ನೆಲ್ಲ ತ ಒಂದು ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ಏನು ಕಡಲೆಬೇಳೆ ಇಟ್ಕೊಂಡಿದ್ನಲ್ಲ, ಕಡಲೆಬೇಳೆ, ಬೆಳ್ಳುಳ್ಳಿ ಮತ್ತು ಕಡಲೆ ಬೀಜ ಎಲ್ಲನೂ ಹಾಕ್ತಾಯಿದ್ದೀನಿ. ಇದನ್ನ ವಿಸಿಲ್ ಹೊಡೆಸ್ಕೋಬೇಕು. ಇದಕ್ಕೆ ಒಂದು ಗ್ಲಾಸ್, ಒಂದೂವರೆ ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಒಂದು ನಾಲ್ಕೈದು ವಿಸಿಲ್ ಹೊಡೆಸ್ತೀನಿ. ಇದು ವಿಸಿಲ್ ಹೊಡೆಸಿದಾದ್ಮೇಲೆ ಕುದಿಬೇಕಿದು ಚೆನ್ನಾಗಿ. ಕುದ್ದಿಂದನೇ ಇದು ಚಂದಂಗೆ ಆಗುತ್ತೆ. ಹಾಗೆ ಸಪ್ರೇಟಾಗಿ ಕುದಿಸಿದ್ರೂ ಆಗುತ್ತೆ, ಇಲ್ಲಾಂದರೆ ಕುಕ್ಕರಲ್ಲಿ ಹೊಡೆಸಿದ್ರೆ ಬೇಗನೆ ಆಗಿಬಿಡುತ್ತೆ ಅಂತಂದು ಕುಕ್ಕರಲ್ಲಿ ಹೊಡೆಸ್ತಾ ಇರೋದು. ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಹಾಕಿ ಇದಕ್ಕೆ ಬೇಕಾದರೆ ನೀವು ರವಾನು ಇವಾಗಲೇ ಹಾಕ್ಕೋಬೋದು. ನಾನು ರವೆ ಹಾಕ್ತಾಯಿಲ್ಲ, ಯಾಕಂದರೆ ಖಾಲಿ ಆಗಿತ್ತಲ್ಲ ಹಾಗಾಗಿ. ಇದನ್ನ ವಿಸಿಲ್ ಕೂಡ ಹೊಡೆಸ್ದೆ. ಹೊಡ್ಸಿ ವಿಸಿಲ್ ಹೊಡೆಸಿದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಈ ರೀತಿ ಆಗಿತ್ತು. ಇದನ್ನ ಒಂದು ಸ್ವಲ್ಪ ಕಟ್ಕೊಂಡೆ, ಅಂದರೆ ಮಜ್ಜಿಗೆ ಕಟ್ಟಿಯೋದ್ರಲ್ಲಿ ಒಂದು ಸ್ವಲ್ಪ ಮಸ್ಕೊಂಡೆ. ಮಸ್ಕೊಂಡು ಇಟ್ಕೊಂಡು ನೀರನ್ನ ಬಸಿಬೇಕಿದನ್ನ. ನೀರನ್ನ ಒಂದು ಪಾತ್ರೆ ಇಟ್ಕೊಂಡು ನೀರನ್ನು ಬಸಿತಾ ಇದ್ದೀನಿ. ತಪ್ಪಲನ ತಪ್ಪಲು ಪಲ್ಯನ ಅದನ್ನ ಒಂದು ಸ್ವಲ್ಪ ಕುದಿಸ್ಬೇಕು, ಇನ್ನೊಮ್ಮೆ ಸಪ್ರೇಟಾಗಿ ಕುದಿಸ್ಕೋಬೇಕು ಇದನ್ನ. ಇವಾಗ ಈ ನೀರನ್ನ ಚೆಲ್ಲಬಾರ್ದು, ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ನಾನು ಇದೇ ಥರನೇ ಮಾಡೋದು, ನಮ್ಮ ಮಮ್ಮಿನೂ ಇದೇ ರೀತಿಯೇ ಮಾಡೋದು. ಇವಾಗ ನಾನು ಇದೆಲ್ಲ ಬೆಂದಿತ್ತಲ್ಲ, ಅದನ್ನ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಮಸ್ಕೊಂಡ್ಬಿಟ್ಟು ಇವಾಗ ಒಲೆ ಮೇಲೆ ಇಡ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಜೀರಿಗೆ, ಸಾಸಿವೆ, ಒಣ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಮೆಣಸಿನ್ಕಾಯಿ ಪೇಸ್ಟು, ಹಸಿ ಅದೇ ಹಸಿ ಮೆಣಸಿನ್ಕಾಯಿ ಹಿಂಡಿ ಅಂತೀವಲ್ಲ ಅದನ್ನು ತೊಗೊಂಡಿದ್ದೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ಬೇಕಾದರೆ ಬೆಳ್ಳುಳ್ಳಿನೂ ಜಜ್ಜಿಟ್ಕೋಬೇಕು. ನಾನು ಬೆಳ್ಳುಳ್ಳಿನೂ ಇಟ್ಕೊಂಡಿದ್ದೀನಿ. ಹಾಗೆ ಇವಾಗ ಜೀರಿಗೆ ಸಾಸಿವೆ ಒಗ್ಗರಣೆಗೆ ಬೇಕಾಗುತ್ತೆ ಅಲ್ಲ, ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕಿ, ಎಣ್ಣೆ ಕಾದಾದಮೇಲೆ ಅದಕ್ಕೆ ಜೀರಿಗೆ ಸಾಸಿವೆ ಹಾಕ್ಕೊಂಡ್ಬಿಟ್ಟು ಬೆಳ್ಳುಳ್ಳಿನ ಇಟ್ಕೊಂಡಿದ್ದೆ, ಒಣ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಕರಿಬೇವು ಕೊತ್ತಂಬರಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಇವಾಗ ಹಸಿ ಮೆಣಸಿನ್ಕಾಯಿ ಖಾರದ ಪೇಸ್ಟ್ ಇಟ್ಕೊಂಡಿದ್ನಲ್ಲ, ಅದನ್ನು ಕೊತ್ತಂಬರಿ ಹಾಕಿಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೇ ರೀತಿಯೇ ಪುಂಡಿ ಪಲ್ಯ ಮಾಡೋದು ನಮ್ಮ ಸೈಡೆಲ್ಲ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತೀವಿ. ಇದು ನಾವು ನಮ್ಮ ಮನೇಲಿ ಇದೇ ರೀತಿಯೇ ಮಾಡೋದು. ಇವಾಗ ಫ್ರೈ ಮಾಡ್ಕೊಂಡಾದಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ನಿಮಗೆ ಖಾರ ಬೇಕಂದರೆ ಒಂದು ಸ್ವಲ್ಪ ಖಾರನೂ ಹಾಕ್ಕೋಬೋದು. ನಾನು ಮೆಣಸಿನ್ಕಾಯಿ ಖಾರ ಇಲ್ಲ, ಸ್ವಲ್ಪ ಟೇಸ್ಟಿಗಂತ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿದ್ದೆ, ಹಸಿ ಮೆಣಸಿನ್ಕಾಯಿ ಪೇಸ್ಟು. ಒಂದು ಸ್ವಲ್ಪ ಖಾರ ಹಾಕೋತಾ ಇದ್ದೀನಿ, ಹೌದಲ್ಲ ಅನ್ನೋಂಗೆ ಒಂದು ಅರ್ಧ ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಬೇಯಿಸಿಟ್ಟಿದ್ವಲ್ಲ ಕಡಲೆ ಬೀಜ ಮತ್ತು ಕಡಲೆಬೇಳೆ ಪುಂಡಿ ಪಲ್ಯ ಅದನ್ನೆಲ್ಲ ಬೇಯಿಸಿಟ್ಟಿದ್ವಲ್ಲ, ಅದನ್ನು ಕೂಡ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನ ಕುದಿಸ್ಕೋಬೇಕು. ಇವಾಗ ಆ ಒಗ್ಗರಣೆಲೆಲ್ಲ ಚೆನ್ನಾಗಿ ಹೊರಳಾಡ್ಸ್ಕೊಂಡು ಕುದಿಸ್ಕೋಬೇಕು. ಇದು ಕುದಿ ಕುದ್ದಾದ್ಮೇಲೆ ನಿಮಗೆ ಒಂದು ಸ್ವಲ್ಪ ಸಿಹಿ ಬೇಕಂತ ಅನಿಸಿದರೆ ಒಂದು ಸ್ವಲ್ಪ ಬೆಲ್ಲದ ಪುಡಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಬೆಲ್ಲನ ಜಜ್ಕೊಂಡ್ಬಿಟ್ಟು ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಹಾಕಿ ಕುದಿಸ್ಕೋಬೇಕು. ಇದು ಎಷ್ಟು ಕುದಿಯುತ್ತೆ ಅಂದರೆ ನೀರು ಯಾವ ನೀರಪ್ಪ ಅಂತಂದರೆ ಸಪ್ರೇಟಾಗಿ ನೀರು ಹಾಕ್ತಾ ಇಲ್ಲ ನಾನು. ಅದನ್ನ ಸಪ್ರೇಟ್ ಮಾಡಿ ಇಟ್ಟಿದ್ನಲ್ಲ, ಬೇಯಿಸಿಟ್ಟಿದ್ವಲ್ಲ, ಆ ನೀರು ತಗೊಂಡಿದ್ನಲ್ಲ, ಅದೇ ನೀರನ್ನೇ ಹಾಕ್ತಾ ಇರೋದು. ಯಾಕಂದರೆ ಇದು ಪುಂಡಿ ಪಲ್ಯನ ಕುದಿಸಿರ್ತೀವಲ್ಲ, ಅದರಲ್ಲಿರೋ ಅಂಶ ಎಲ್ಲ ನೀರಲ್ಲಿ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ಅದನ್ನೇ ನೀರನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ನೀರನ್ನ ಸ್ವಲ್ಪ ಸ್ವಲ್ಪ ಹಾಕ್ತಾ ಹಾಕ್ತಾ ಕುದಿಸ್ಕೋಬೇಕು ಈ ರೀತಿ ಸಪ್ರೇಟಾಗಿ. ಇದಕ್ಕೆ ಬೇಕಾದರೆ ನೀವು ರವಾನ ನೆನೆಸಿಟ್ಕೊಂಡು ಒಂದು ಹತ್ತು ನಿಮಿಷ ರವಾ ನೆನೆಸಿಟ್ಕೊಂಡ್ಬಿಟ್ಟು ಈಗ ಮಿಕ್ಸ್ ಮಾಡ್ಕೋಬೋದು. ನಾನು ರವಾನೇ ಹಾಕಲಿಲ್ಲ ಇಲ್ಲಿ, ಇವತ್ತು ಹಾಗೆ ಮಾಡಿದ್ದೀನಿ. ಹಾಗೆ ಮಾಡಿದರೂ ಕೂಡ ಚೆನ್ನಾಗಿ ಟೇಸ್ಟ್ ಬಂದಿತ್ತು. ನೀವು ಬೇಕಾದರೆ ರವಾನೂ ಕೂಡ ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ರವಾ ಯೂಸ್ ಮಾಡಿಲ್ಲ, ಹಾಗೆ ಚಪಾತಿನೂ ಮಾಡ್ತಾಯಿದ್ದೀನಿ. ಪ ರೊಟ್ಟಿ ಮಾಡೋಂಗಿಲ್ಲ ಇವತ್ತು ಅಮಾವಾಸ್ಯೆ. ಹಾಗೆ ಇವತ್ತು ಇವತ್ತಿನ ದಿನ ಈ ರೀತಿ ಇತ್ತು. ಹಾಗೆ ಶುಕ್ರವಾರ ನಾವು ಏನೇನೆಲ್ಲ ಶಾಪಿಂಗ್ ಮಾಡಿದ್ದೀವಿ ಅಂತ ಮುಂದಿನ ಲಾಗಲ್ಲಿ ಹಾಕ್ತೀನಿ. ಹೀಗೆ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿರಿ. Thank you for watching.